ಶಬ್ದ ಕೇಳೋದೇ ಕೇಳೋದಕ್ಕಾಗಿ ಶಬ್ದ ಕೇಳಬೇಕಾಗಿ ಐತಿ ಹಾಡಬೇಕು ನಾ ಡ್ರೈವರ ಈಗೆಲ್ಲ ಹಾಡ್ಬೇಕಾಗಿ ಅದಕ್ಕೆ ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ ಆದ್ರೆ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೇನೆ ನಿಜವಾಗ್ಲು ದಿಡುಕಲ್ ನಗರದಲ್ಲಿ ಒಂದು ಭಾರತ ದೇಶ ಒಂದು ಸಂಪ್ರದಾಯ ಆ ಸಂಸ್ಕೃತಿ ಜಾತ್ಯತೀತ ಜಾತ್ಯತೀತತೆ ಮತ್ತು ಸೌಹಾರ್ದತೆ ಪ್ರೀತಿ ವಿಶ್ವಾಸ ಬಾಂಧವ್ಯ ಅನ್ನೋದು ಎಲ್ಲಿದೆ ಅಂದ್ರೆ ನಮ್ಮ ಇಳಕಲ್ ನಗರಾಗ ಎಲ್ಲರೂ ಹುಡುಕಿದ್ರೆ ಅದು ಅಲ್ಲಾಂಪುರ್ ಪೇಟೆಯಲ್ಲಿ ಕೆಲಸ ನೋಡತ್ತ ಬಾಳ ಮಂದಿ ಉಡವ ಸಣ್ಣ ಪುಟ್ಟ ಇಲಿಗಳು ಇಗಳು ಹುಲಿ ಆಗ್ತಾರೆ ಅದು ಇಲ್ಲ ಸಾಧ್ಯ ಯಾವ್ದ ಜಾತಿ ಮೇಲೆ ಜಾತಿ ಲೆಕ್ಕಾಚಾರ ಮೇಲೆ ಈ ದೇಶ ಹೊಡೆಯುವಂತಹ ಹುಲಿಗಳು ಏನವಲ್ಲ ಯಾವ ಏನು ಅದ್ಪೇಟೆಯಲ್ಲಿ ಕಿಟ್ಕೊಳಕ್ ಆಗೋದಿಲ್ಲ ಅದಕ್ಕೆ ನಿಮಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಈ ಸೌಹಾರ್ದತೆ ಭಾವೈಕ್ಯತೆ ಭಾರತ ದೇಶದ ತತ್ವ ಸಿದ್ಧಾಂತವನ್ನ ಯಾರು ಅರ್ಥ ಮಾಡಿಕೊಂಡು ಜಾತಾತೀತ ತಡಹಾದ ಮೇಲೆ ಇವತ್ತು ತಾನೆಲ್ಲ ಅಂತಮ್ಮಂದರಾಗಿ ಒಂದೇ ತಾಯಿ ಮಕ್ಕಳಾಗಿ ಇವತ್ತು ಬಾಳೆ ಮಾಡ್ತಾ ಇದೀರಿ ಇದರಿಂದ ನಿಮ್ಮ ಇರುವವರೆಗೂ ನಿಮ್ಮ ಮುಂದಿನ ನಿಮ್ಮ ಅಂತನದ ಪೀಳಿಗೆ ಇರುವವರೆಗೂ ಅದನ್ನು ಉಳಿಸ್ಕೊಂಡು ಆವಾಗ ನಾವು ನಿಜವಾದ ಭಾರತೀಯ ಭಾರತ ದೇಶದ ಪ್ರಜೆಗಳಾಗೋದಕ್ಕೆ ನಾವು ಅರ್ಹರಾಗ್ತೀವಿ ನಾವು ಗೌರವವನ್ನು ತಂದಿರ್ತಾರೆ ಆ ನಿಟ್ಟಿನಲ್ಲಿ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಐತಿ ಅದನ್ನು ಉಳಿಸ್ಕೊತೀರಿ ಈಗಾಗಲೇ ನಮ್ಮ ಮಂಜು ಅಮ್ಮ ಈಗಡೆ ಮಾತಾಡೋಣ ಅವ್ರು ಹೇಳಿದ್ದೆ ನಾನು ಇನ್ನೊಂದು ಬ್ರಿಡ್ಜ್ ಹಾಕ್ಬೇಕಪ್ಪ ಅಂದ ಹಾಕಿದ್ರೆ ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ ಈಗಾಗಲೇ ಭೂಮಿ ಪೂಜೆ ಮಾಡೀನಿ ಇನ್ನು ಒಂದು ವಾರದ ಚಲೋ ಆಗುತ್ತೆ ಒಂದು ನಾವು ಉದ್ಘಾಟನೆ ಮಾಡ್ತೀವಿ ಬಹುತೇಕ ಮುಂದಿನ ಉರುಷ ಮುಗಿದ್ರೆ ಆ ಬ್ರಿಡ್ಜ್ ಉದ್ಘಾಟನೆ ಮಾಡ್ತೀವಿ ನಿಮ್ಗೆಲ್ಲರಿಗೂ ಅಲ್ಲಿಂದ ಅದು ಸೀದಾ ಮಾರ್ಕೆಟ್ಗೆ ರೋಡು ಸೀದಾ ಮಾರ್ಕೆಟ್ಗೆ ರೋಡು ಅದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ನಾನು ಗಟ್ಟಿದ್ವಿ ನೀವು ಭಾರತ ದೇಶವನ್ನು ಉಳಿಸಕ್ಕೆ ನೀವು ಗಟ್ಟಿ ಅಂದ್ರೆ ಈ ದೇಶ ಒಣೆಯಕ್ಕೆ ಕಾಯಾಕತ್ತ ಸಣ್ಣ ಸಣ್ಣ ಕೋಣಿಗಳು ಉಟ್ಕೊಂಡವೀಗ ಇಲ್ಲಿ ಅವಕ್ಕೆ ಪ್ರೋತ್ಸಾಹ ಮಾಡಕ್ ಹೋಗಿ ಯಾಕಂದ್ರೆ ಇಲ್ಲಿ ಉಟ್ಕೊಂಡವು ಅವಂತ ಅರ್ಧ ಮುರ್ದಕ್ಕೆ ಅವ್ರು ಸ್ವಲ್ಪ ಡ್ಯಾಮ್ ಅನ್ನ ತಿನ್ನ ಬಂತಾರೆ ಯಾರು ಶಾಶ್ವತ ನಾನು ಶಾಶ್ವತ ಅಲ್ಲ ಕುಂತಲ್ಲ ಅವನು ಶಾಶ್ವತ ಅಲ್ಲ ಅವನು ಒಂದ್ ದಿವ್ಸ ಕಡಿ ಎಲ್ಲರೂ ಮುಗಿಯೇ ಬರ್ತಾರೆ ಅದಕ್ಕೆ ಯಾರು ತಾವು ಡೀಟಿಂಗ್ ಈ ಸೌಹಾರ್ದತೆಯನ್ನ ಭಾವೈಕ್ಯತೆಯನ್ನ ಉಳಿಸ್ಕೊಂಡೋಗ್ರಿ ಈಗ ಎರಡು ದಿವಸ ದಯವಿಟ್ಟು ನಾನು ಅಲಂಪುರ್ ಪೇಟೆ ಯುವಕರಿಗೆ ನಾನು ಗಮನ ಸೆಳಿತೀನಿ ಯಾರು ಕೂಡ ಒಂದು ಗಲಾಟೆ ಮಾಡಬಾರ್ದು ಬಹಳ ಊರಿದ್ರ ಭಕ್ತಾದಿಗಳು ಹದಿಷ್ರು ಕರ್ನಾಟಕ ಇದಕ್ಕಲ್ಲಿ ಹುಡುಗರು ಅಲಂಪುರ್ ಪೇಟೆ ಹುಡುಗರು ಗಲಾಟೆ ಮಾಡಿದ್ರು ಹೊಡೆದ್ರು ಅನಿಸ್ಕೋಬಾರ ಇದು ಅನಿಸ್ಬೋದ್ ಯಾರು ಯಾರು ದಯವಿಟ್ಟು ಮಾಡ್ರಿ ಶಾಂತವಾಗಿ ಮೂರು ದಿನ ಉರುಸು ಮಾಡೋಣ ನಮ್ಮ ಉರ್ಸಿದು ನಮ್ಮ ದರ್ಗ ನಮ್ಮ ಹಸರ ಸಹೇಶ ಮೂರ್ ಪೂಜೆ ನಾವೆಲ್ಲರೂ ಕೂಡ ಉರ್ಸ್ ಮಾಡೋಣ ಬಹಳ ಸಂತೋಷದಿಂದ ಈ ಆಚರಣೆಯನ್ನು ಮಾಡೋಣ ಪ್ರಥಮ ಕಾರ್ಯಕ್ರಮ ಅದು ಅಲ್ಲಪ್ಪೇಟೆಯಲ್ಲೇ ಇವತ್ತು ರಸಮಂಜಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ ನಿಮಗೆಲ್ಲರಿಗೂ ಶುಭವಾಗಲಿ ಬಂದಿರುವಂತಹ ಕಲಾವಿದರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ ನಾನು ಯಾರು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ